ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ವೀರಾಪುರ ಗ್ರಾಮದ ಶ್ರೀ ಶಿವಬಸವೇಶ್ವರ ದೇವಸ್ಥಾನದ ಜಾತ್ರೆಯ ಪ್ರಯುಕ್ತ ಬೆಳಗಿನ ಜಾವ ಪೂಜೆ ಪುನಸ್ಕಾರದೊಂದಿಗೆ ಶ್ರೀ ಶಿವಬಸವೇಶ್ವರ ಮೂರ್ತಿಗೆ ಪೂಜೆ ಸಲ್ಲಿಸಲಾಯಿತು. ನಂತರ 2 ಗಂಟೆ ಸುಮಾರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನೆರವೇರಿತು. 1000ಕ್ಕೂ ಹೆಚ್ಚು ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿದ್ರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಸಂಜೀವಿನಿ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. 15ಕ್ಕೂ ಹೆಚ್ಚು ಜನರ ರಕ್ತವನ್ನು ದಾನ ಮಾಡಿದ್ರು ಮತ್ತು ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಸಕಲ ವಾಕ್ಯಗಳೊಂದಿಗೆ ಸಂಭ್ರಮ ಸಡಗರದೊಂದಿಗೆ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಾಯಂಕಾಲ 6 ಗಂಟೆಗೆ ಸುಮಾರಿಗೆ ಇದು ಸಂಪನ್ನಗೊಳ್ತು. ಈ ಸಂದರ್ಭದಲ್ಲಿ ಬೆದವಟ್ಟಿ ಶ್ರೀಗಳು, ಹೂವಿನಡಗಲಿಯ ಶ್ರೀಗಳು, ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು, ಶರಣಪ್ಪ ಗೌಡ್ರು ಮಾಲಿ ಪಾಟೀಲ್, ಮುತ್ತಣ್ಣ ಬ್ಯಾಲಿ, ಶಿವಕುಮಾರ್ ಸೊಪ್ಪಿನಮಠ, ಸಿದ್ದನಗೌಡ ದೇವೇಂದ್ರಗಡ, ವೀರಣ್ಣ ಉಳ್ಳಾಗಡ್ಡಿ, ನೀಲಕಂಠಯ್ಯ, ನಿಂಗಯ್ಯ, ಸಿದ್ದು ಹುಬ್ಬಳ್ಳಿ, ಸಿದ್ದಪ್ಪ ಉಳ್ಳಾಗಡ್ಡಿ, ಗ್ರಾಮದ ಗುರು ಹಿರಿಯರು, ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
Shri Shivabasaveshwara ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದಿನ ದಿನ ನಮ್ಮಲ್ಲಿ ಪ್ರತಿ ಸಲದಂತೆ ಪ್ರತಿ ವರ್ಷ 25 ಮದುವೆಗಳನ್ನು ಮಾಡ್ತಿದ್ವಿ. ಆದರೆ ಈ ವರ್ಷ ಅನಿವಾರ್ಯ ಕಾರಣಗಳಿಂದಾಗಿ ಕೆಲವು ಲಗ್ನಗಳನ್ನು ಬೇಡ ಅಂತೇಳಿ ಬಿಟ್ಟದ ಕಾರಣ ಈ ವರ್ಷ ಕಡಿಮೆ ಪ್ರಮಾಣದಲ್ಲಿ ಮಾಡಿದರೂ ಕೂಡ ಇವತ್ತಿನ ಜನಸಂದಣಿಯನ್ನು ನೋಡಿದ್ರೆ ನಮ್ಮೂರ ಗ್ರಾಮ ದೇವರಾದ ಶ್ರೀ ಶಿವಬಸವೇಶ್ವರನ ಕೃಪೆಗೆ ಸರ್ವರು ಪಾತ್ರರಾಗಿದ್ದಾರೆ ಅನ್ನೋದು ಕಂಡು ಬರ್ತದೆ. ಈ ಪ್ರಕಾರ ಪ್ರತಿ ವರ್ಷವೂ ಹೆಚ್ಚೆಚ್ಚಿಗೆ ನಡೆದುಕೊಂಡು ಹೋಗುತ್ತಿರುವ ಈ ದೇವಸ್ಥಾನದ ಬಗ್ಗೆ ಯಾವುದೇ ಸರ್ಕಾರಗಳಾಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ನಮಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಿಲ್ಲ. ಆದರೂ ಕೂಡ ನಮ್ಮ ಗ್ರಾಮದ ಸಮಸ್ತ ದೈವದವರು ಈ ಮಠದ ಏಳಿಗೆಗಾಗಿ ಸ್ವಯಂ ಇಚ್ಛೆಯಿಂದ, ಸ್ವಯಂ ದೇಣಿಗೆಯಿಂದ ಸ್ವರಚಿತವಾಗಿ ಮಾಡಿಕೊಂಡಂಥ ಈ ಒಂದು ಸಮೂಹದಲ್ಲಿ ನಾವು ಇಷ್ಟೊಂದು ವಿಜೃಂಭಣೆಯಿಂದ ನಮ್ಮ ವೀರಾಪುರ ಗ್ರಾಮದ ಶ್ರೀ ಶಿವಬಸವೇಶ್ವರ ರಥೋತ್ಸವವನ್ನು ನಾವು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಗುರು ಹಿರಿಯರು, ಮಾತೆಯರು ಎಲ್ಲರೂ ಸೇರಿಕೊಂಡು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇದಕ್ಕೆ ಪತ್ರಿಕಾ ಮಾಧ್ಯಮದವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ, ಪೊಲೀಸ್ ಇಲಾಖೆಯವರು ಕೂಡ ಸಹಾಯ ನೀಡಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ ನಾವು ಇವತ್ತಿನ ದಿವಸ ಈ ವಿಜೃಂಭಣೆಯನ್ನು ಅನುಭವಿಸುತ್ತಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಎಷ್ಟನೇ ವರ್ಷದ್ದು?
ಇದು 25ನೇ ವರ್ಷದ ವಿವಾಹಗಳು ಮತ್ತು ಸಾಮೂಹಿಕ ಜಾತ್ರೆಗಳು.
ತಮ್ಮ ಭಕ್ತಿಯ ಸೇವೆ ಸಲ್ಲಿಸಿರ್ತಕ್ಕಂಥ ಶ್ರೀ ನೀಲಕಂಠಯ್ಯ ಲಿಂಗಯ್ಯ ಬಸವಮಠ ಇವರು ನಮ್ಮ ಗ್ರಾಮದವರೇ ಆಗಿದ್ದು, ಇವರು ತಮ್ಮ ಉದ್ಯೋಗಕ್ಕಾಗಿ ಅರಸಿ ಹುಬ್ಬಳ್ಳಿಯಲ್ಲಿ ತಮ್ಮ ಸೇವೆಯಲ್ಲಿ, ಅಂದರೆ ತಮ್ಮ ಕಾಯಕದಲ್ಲಿ ತೊಡಗಿ ಬೇಕರಿಯ ಸೇವೆಯಲ್ಲಿ ತಮ್ಮ ಕಾಯಕವನ್ನು ತೊಡಗಿಸಿಕೊಂಡು ಅವರು ಬಸವಣ್ಣನ ಹೇಳಿರುವ ಹಾಗೆ ಕಾಯಕವೇ ಕೈಲಾಸ ಎಂಬುದರಲ್ಲಿ ಅವರ ನಿರತರಾಗಿದ್ದಾರೆ. ಅಂತ ತನ್ನ ಕಾಯಕವನ್ನು ಮಾಡುತ್ತಾ ಪ್ರತಿ ವರ್ಷ ನಮ್ಮೂರಲ್ಲಿ ನಡೆಯತಕ್ಕಂಥ ಮಂಗಲೋತ್ಸವದ ಕಾರ್ಯಕ್ಕೆ ತಮ್ಮ ದಾನವನ್ನು ಪ್ರತಿ ವರ್ಷ ಕೊಡ್ತಾ ಇದ್ದು, ಈ ವರ್ಷ ಮಂಗಲ ಧಾರಣೆ ಇಲ್ಲಾದರೂ ಸರಿ ನನ್ನದೊಂದು ಸೇವೆ ಇರಲಿ ಅಂತ ಅವರು ವಿಜೃಂಭಣೆಯಾಗಿ ಈ ಒಂದು ಅಜ್ಜನ ಬಾಗಲ ಪಟ್ಟಿಯನ್ನ ಬಡಿಸೋದ್ರ ಮುಖಾಂತರ ತಮ್ಮ ಸೇವೆಯನ್ನ ಸುಮಾರು ಲಕ್ಷದಲ್ಲಿ ಖರ್ಚು ಮಾಡಿ ಈ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಅಂತ ನೀಲಕಂಠಯ್ಯ ಮತ್ತು ಅವರ ಎಲ್ಲ ಬಂಧು ಬಳಗಕ್ಕೆ ಆ ಶಿವನ ಕೃಪೆ ಇರಲಿ ಅಂತ ನಮ್ಮ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರೊಂದಿಗೆ ಅವರೂ ಸಹ ತುಂಬ ಹೃದಯದ ಆರಿಸುತ್ತಾ, ಜೊತೆಗೆ ನಮ್ಮ ಧಾರವಾಡದ ಸಿದ್ದಣ್ಣ ಸಾವ್ಕಾರ ಅವರು ಸಹ ಅವರ ಜೊತೆಯಲ್ಲಿ ಸಾಥ್ ಕೊಟ್ಟು ಇಂಥ ಯಾವ ಒಳ್ಳೆಯ ಕಾರ್ಯಗಳನ್ನು ಸಹ ಅವರ ಸಹಕಾರ ಕೊಡ್ತಾ ಬರ್ತಾ ಇದ್ದಾರೆ. ಅವರು ಸಹ ಅವರ ಸೇವೆಯನ್ನು ನಾವು ಇಲ್ಲಿ ಶ್ಲಾಘಿಸಬೇಕಾಗ್ತದೆ. ಅಂಥವರು ಸಹ ನಮ್ಮ ವೀರಾಪುರ ಗ್ರಾಮದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಜೊತೆಗೆ ಇಂಥ ಒಂದು ಜಾತ್ರಾ ಮಹೋತ್ಸವದಲ್ಲಿ ಆಗಮಿಸಿ ನಮ್ಮ ಮಾಧ್ಯಮದವರು ಟಿವಿ.